ಊರಲ್ಲಿ ಕರ್ನಾಟಕ ಕೇಳಕ್ಕ ನಡೀತವೆ ಲವ್ವಿಗೆ ನಮ್ ಲವ್ವಿಗೆ ಚಾಮುಂಡಿ ಬೆಟ್ಟಗಿದೆ ಕಣ್ಣ ಮಾಡಿ ಕಣ್ಣಗಿದೆ ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಟ್ಟಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಇದಕ್ಕಿಂತ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಹಾಯ್ ಹಲೋ, ನಲವತ್ತು ವರ್ಷ ದಾಟಿರೋ ಅಂಕಲ್ಗಳಿಗೂ ನಮಸ್ಕಾರ, ಮೂವತ್ತು ವರ್ಷ ದಾಟಿರೋ ನಮ್ಮ ಆಂಟಿರ್ಗೂ ನಮಸ್ಕಾರ, ಕಾಲೇಜ್ಗೆ ಹೋಗಿ ಚೆನ್ನಾಗಿ ಓದ್ತಾರ ಹುಡುಗಿರ್ಗೂ ನಮಸ್ಕಾರ, ಕಾಲೇಜ್ಗೆ ಹೋಗಿ ಡವ್ ಹೊಡಿತಾರ ನಮ್ಮ ಹುಡುಗರಿಗೂ ನಮಸ್ಕಾರ, ಚಡ್ಡಿ ಹಾಕ ಬಂದಿರೋರ್ಗೂ ನಮಸ್ಕಾರ, ಚಡ್ಡಿ ಹಾಕ ಬರ್ದಿರೋರ್ಗೂ ನಮಸ್ಕಾರ. ರೇ, ಈ ಮನುಷ್ಯನ್ಗೆ ಯಾವ್ದೇ ವಯಸ್ಸಲ್ಲಿ ಏನೇನ್ ಆಗ್ಬೇಕು ಅದಾಗ್ಬಿಟ್ರೆ ಸರಿ ಕಣ್ರಿ. ಮೊದ್ಲೇ ಹಿರೀಕರು ಗಾದೆ ಹೇಳವ್ರೆ, ಮಧ್ಯಾಹ್ನ ಮೂರ್ ಗಂಟೆ ಆದ್ಮೇಲೆ ಮಧ್ಯಾಹ್ನದ ಊಟ ಬೇಡ, ಮೂವತ್ತು ವರ್ಷ ಆದ್ಮೇಲೆ ಮದ್ವೆ ಬೇಡ. ನಮ್ಮೂರಲ್ಲಿ ಒಂದ್ ಲಾರಿ ಜನ ಅದೇ ಮೂವತ್ತೈದು ವರ್ಷ ದಾಟಿರೋರು. ಅದಕ್ಕೆ ನಾನು ಡಿಸೈಡ್ ಮಾಡ್ಬಿಟ್ಟಿನಿ, ಇಪ್ಪತ್ತೈದು ವರ್ಷದ ಮೇಲೆ ಇಪ್ಪತ್ತೈದು ದಿನಕ್ಕೆ ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ಜೀವನನೇ ಬೇಜಾರು ಕಣ್ರಿ. ಏನೋ ಕಳ್ಕೊಂಡಂಗ ಆಯ್ತದೆ, ಬೆಳಗಾನ ನಿದ್ದೆ ಬರುದಿಲ್ಲ. ನಾನು ಹನ್ನೆರಡು ಗಂಟೆ ಗಂಟ ಫೇಸ್ಬುಕ್ ವಾಟ್ಸಪ್ ನೋಡಿ ಐದ್ ಜಿ ಬಿ ಅಲ್ಲ ಕಣ್ರಿ, ಹತ್ತು ಜಿ ಬಿನೂ ಎಟ್ಟುತ್ತಾ ಇಲ್ಲ. ಏನ್ ದುಡ್ಡ ನಾನು ಎಲ್ಲಿಂದ ತರನೆ, ಎಲ್ಲಿಂದ ಬಂದದು? ಹಾ, ಏನ್ರಿ ಮಾಡೋಣ ನಾನು?
ಏ ಯಾವಲ್ಲ ನೀನು? ಆ ಅದು ಅಲ್ದೆ ನಾನ್ ರಸ್ತೆಲ್ ನಡ್ಕೊಂಡ್ ಬರ್ತಾ ಇದ್ರೆ ನನ್ನ ನೋಡಿ ಕಣ್ ನೋಡಿತಾ ಇದೆಯಲ್ಲ, ಬಾರೋ ಬಾರಲ್ಲೋ.
ಏ ಏ ಬಂಗಾರೆ, ಯಾರ್ ನಂಗ್ ಬೈಕ ಬರ್ತಾ ಇದೆಯಲ್ಲ, ಏನೇ ಮಾಡಿದ್ರು ಅವ್ರು ನಿನ್ಗೆ?
ಅಯ್ಯೋ ಏನ್ ಮಾಡಿದ್ರು ಅಂತ ಕೇಳ್ತಾ ಇದೆಯಲ್ಲ ಗೋವಿಂದ.
ಹಾ
ನಾನ್ ರಸ್ತೆಲ್ ನಡ್ಕೊಂಡ್ ಬರ್ತಾ ಇದ್ರೆ ಪೋಲಿ ಹುಡುಗರು ನನ್ ನೋಡಿದ್ರೆ ಕಣ್ ನೋಡಿಯೋದೇನ್ ಕೇಳ್ತೀಯ ಅಂತ.
ಹ್ಮ್
ಅಲ್ಲ, ಆ ನನ್ ಮಕ್ಳು ನನ್ ನೋಡಿದ್ರೆ ಕಣ್ ಯಾಕ್ಲ ಹೊಡಿಬೇಕು ಅದಕ್ಕೆ ಹೇಳ್ತಾ ಇದೀನಿ, ಬಾರೋ ಕಣ್ಣು ಬಾರಲ್ಲೋ ಅಂತ ಕರೀತಾ ಇದೀನಿ.
ಏ ತಪ್ಪು ಅವ್ರದಲ್ಲ ಕಣೆ, ತಪ್ಪು ನಿಂದು ಕಣೆ.
ಮತ್ತೆ ತಪ್ಪು ನಂದ?
ಹಾ
ಇಲ್ಲ ಕಲ, ನಾನೇ ಪಾಪ ಬಾರ್ಲಾ ಕಣ್ಣ್ ನೋಡಿ ಬಾ ಅಂತ ಕರ್ದಿದ್ನ.
ಲೇ, ಬೆಳೆ ಇಲ್ದೇ ಇರೋ ಭೂಮಿ, ಡ್ರೈವರ್ ಇಲ್ದೇ ಇರೋ ಬಸ್ಸು, ಈ ಖಾಲಿ ಇರೋ ಕತ್ಕಂಡ್ರೆ ಅವನಲ್ಲ ನಮ್ ಚಿಕ್ಕಾಳಯ್ಯ, ತಿರಿಗೊಂಡ್ ಕರಿಯಪ್ಪ ಅವ್ರ ಕುಳ್ಳಪ್ಪ, ನಮ್ ಮೋಟ.
ಹ್ಮ್
ಆ ಎಲ್ರೂ ನಿನ್ಗೆ ಕಣ್ಣ ಹೊಡಿದೆ, ಬವ್ವ ನೀ ಏನೂ ಮಾಡ್ಲಿಲ್ಲ ಕುತ್ಕವ ಅಂದರೆ.
ಹೌದಾ? ಹಾಗಾದ್ರೆ ಈಗ ನಾನು ಈಗ ನಾನು ಏನ್ ಮಾಡ್ಬೇಕು ಅಂತ?
ಏ ಹ್ಮ್ ಹೇಳು. ಅಯ್ಯೋ
ಯಾವಲ್ಲ ಅವನು ಸೊಡ್ಡು ನೋಡ್ ನೋಡಲಿ.
ಅವರು
ಹ್ಮ್
ಅವರು ಇನ್ನು ಸಡ್ಡಲ್ಲೇ ಅವ್ರೆ, ಇನ್ನು ನೀನು ಕಾಂಕ್ರೀಟ್ಗೆ ಶಿಫ್ಟ್ ಆಗಿದೆ ಅಂತ ಗೊತ್ತಿಲ್ಲ ನಮ್ಮ ಮೈತ್ರಿಗೆ.
ಹ್ಮ್ ಹ
ನೀನೇನು ಮಾಡಬೇಡ, ನೀ ಸುಮ್ಮನೆ ನಿಂತ್ಕೋ, ಮಾಡೋದೆಲ್ಲ ನಾನೇ ಮಾಡ್ತೀನಿ.
ಗೋವಿಂದ, ನೀನ್ ಏನ್ ಮಾಡ್ತೀಯಾ ಅಂತ ಆ?
ಏ ಬಂಗಾರಿ, ನಾನು ಮಾಡದ ನೀನೇನಾರ ಕೇಳ್ಬಿಟ್ರೆ?
ಕೇಳೋದಲ್ಲ ಕಲ, ಅದು ನೋಡೋದು.
ಏ ನೋಡುದಲ್ಲ ಕಣೆ, ಈಗ ನಮ್ಮ ಹುಡುಗರು ಬೆಳಗಾನ ಫೇಸ್ಬುಕ್ ನೋಡಿ ನೋಡಿ ಕಣ್ಣು ಹಿಂಗೋಯ್ತಾವೆ.
ಮತ್ತೆ? ಹ
ಮಾಡ್ದಾಗ ಅದ್ ಕೇಳ್ದಾಗ ಮಾಡಕ್ಕಾಗ್ದೆ ಅಂತ ಮೂವತ್ತೈದು ವರ್ಷ ಮದುವೆ ಆಗ್ತಾ ನಿಂತಿರೋದು.
ಸರಿ ಆಯ್ತು, ಮುಂದೆ ಕೇಳಿ ಈಗ ಏನ್ ಮಾಡ್ಬೇಕು ಅಂತ.
ನೀನೇನೂ ಮಾಡಬೇಡ, ನಿನ್ ಕ ಇರ್ ಖಾಲಿ ಇರೋ ಕುತ್ತಿಗೆಗೆ ಈ ಗೋವಿಂದ ತಾಳಿಯ ಕಟ್ಟಿದ್ರೆ ನಮ್ ತಿರಿಬೋನ್ ಕರಿಯಪ್ಪ ಕುಳ್ಳಪ್ಪ ಬಸ್ ಸ್ಟ್ಯಾಂಡ್ ಅಲ್ಲೇ ಇರ್ತಾನೆ.
ಹ್ಮ್ ಹ
ನೀನು ನನಗೆ ಲೈಸೆನ್ಸ್ ಕೊಡು, ಕಟ್ತೀನಿ ಕರಿಮಣಿ ತಾಳಿಯ ಈ ಕ್ಷಣದಲ್ಲೇ.
ಹ ಅಬಾಬಾಬಾಬಾಬಾ, ನೀನೇನ್ ಮೈಸೂರಿನ ದೊರೆ ಏನ್ಲ ನೀನು? ಆ ನೀನು ನನ್ ಕುತ್ತಿಗೆಗೆ ತಾಳಿ ಕಟ್ತೀಯಾ? ಏ ದೂರ ದೂರ ನಿಂತ್ಕೊಂಡ್ ಮಾತಾಡ್ತಾ ಇರೋ ಮಗನೇ.
ಲೇ ಬಂಗಾರಿ, ಹಂಗಂದ್ ಬೇಡವೆ ಬಂಗಾರಿ.
ಏನ್ಲ?
ಏಯ್ ನಿನ್ನ ನಾನು ಎಷ್ಟು ಇಷ್ಟ ಪಡ್ತಾವನಿ ಅಂತಂದ್ರೆ ನೋಡೆ, ಹುಣ್ಣಿಮೆಗೆ ಚಂದ್ರ ಇದ್ದಂಗೆ, ಹರಿಯೋ ನರಿಗೆ ದೋಣಿ ಇದ್ದಂಗೆ, ಈ ಬಂಗಾರಿಗೆ ಈ ಗೋವಿಂದ ಇದ್ರೆ ಕಣೆ ಜೋಡಿ ಬಂಗಾರಿ.
ಹ ಹ್ಮ್ ಹ್ಮ್ ಗೋವಿಂದ, ನಾನ್ ಮದ್ವೆ ಆಗೋ ಗಂಡು ಹೆಂಗಿರ್ಬೇಕು ಅಂತ ಗೊತ್ತಾ?
ಹೇಳು. ಓ ಏನ್ ನಿನ್ ಮದುವೆ ಆಗೋ ಗಂಡಿಗೆ ಏನು ಎರಡೆರಡಿದಾವೆ? ಏ
ನಿಮಿಷ ಇರೋ ನಿಮಿಷ ಇರೋ ಗೋವಿಂದ, ನನಗ್ ಗೊತ್ತಿರಂಗೆ ಅದ್ ಹೆಂಗ್ಲ ಅದು ಎರಡೆರಡು ಅಂತ ನನ್ಗೆ ಗೊತ್ತಾಯ್ತಾ ಇಲ್ಲ ಕಲ.
ನಾನು ನಿನ್ನ ಸಿಂಗಲ್ ಪೀಜು ಅಂತಿದ್ದೆ, ನೀನು ಐ ಪೀಜು.
ಹ ಹ ಮತ್
ಯಾಕೆ ಅಂದ್ರೆ ನಾನು ಎರಡೆರಡು ಅದೇ ಅನ್ನೋದು ನೀ ತಿಳ್ಕೊಂಡಿರೋದಲ್ಲ.
ಯಾಕೆ ಮತ್ತೆ?
ನಿನ್ ಹೃದಯದ ಪಕ್ಕದಲ್ಲಿ ನನ್ ಹೃದಯ,
ಹ
ನನ್ ಹೃದಯದ ಪಕ್ಕದಲ್ಲಿ ನಿನ್ ಹೃದಯ, ಎರಡು ಜಂಟಿ ಆದ್ರೆ ಹೆಂಗಿರ್ತದೆ ಗೊತ್ತೇನೆ?
ಹ್ಮ್ ಹ ಹ್ಮ್ ಗೋವಿಂದ, ಅದ್ ಹಂಗಲ್ಲ ಗೋವಿಂದ.
ಇನ್ ಹೆಂಗೆ ಬಂಗಾರಿ
ನೋಡು, ನಾನ್ ಮದ್ವೆ ಆಗೋ ಗಂಡು ಹೆಂಗಿರ್ಬೇಕು ಅಂದ್ರೆ ಒಳ್ಳೆ ಆನೆ ಅಂತ ತಲೆಲಿ ವಿಶ್ವೇಶ್ವರಯ್ಯನ ಬುದ್ಧಿ ಇರ್ಬೇಕು, ಯಾವಾಗ್ಲೂ ನನ್ನನ್ನೇ ಪ್ರೀತಿಸೋ ಪ್ರೀತಿ ಇರ್ಬೇಕು.
ಹೇಳು. ಹ್ಮ್ ಹ್ಮ್ ಹೇ, ತಪ್ಪು ನಮ್ಮ ಅಪ್ಪನಾನು ನಿಂದಲ್ಲ ಕಣ.
ಮತ್ತೆ
ಮೂವತ್ತು ವರ್ಷ ಮೂವತ್ತೈದು ವರ್ಷ ಅದು ಮದ್ವೆ ಆಗ ನಿಂತವಲ್ಲ ನಮ್ಮ ಮೈಟ್ಲು, ಆ ದಿಮಾಕು ನಿಮ್ಗೆ ಅವಕ್ಕೆ ಹೆಣ್ ಸಿಗ್ತಾ ಇಲ್ಲ, ನಿಮ್ಗೆ ದಿಮಾಕ್ ಕಮ್ಮಿ ಆಯ್ತಾ ಇಲ್ಲ.
ಹಾ
ಏ ಅವ್ರಿಗೆ ಕಟ್ಟಿಸ್ತೀನಿ ಒಂದ್ ಸಂಘವ, ಇಪ್ಪತ್ತೈದು ವರ್ಷದೊಳಗೆ ಮದ್ವೆ ಆಗ್ಲೇಬೇಕು, ಮದ್ವೆ ಆಗ್ಲೇಬೇಕು.
ಏನ್ಲ ಏನ್ ಯಾವ ಸಂಘವ? ಹಾ
ಅವ್ರೇನಾರ ಆಲಿಲ್ಲ ಅಂದ್ರೆ ಅವ್ರ ಜೀವನ ಪರ್ಯಂತ ಮದ್ವೆನೇ ಆಗೋದ್ ಬೇಡ ಅವ್ರಿಗೆ.
ಆಗ್ಲಿಲ್ಲ ಅಂದ್ರೆ ಆಯ್ತು ಕಳ, ನೀನ್ ಹೇಳೋದು ಒಳ್ಳೆ ಕಂಡೀಷನ್ ಬಿಡು.
ಹಾ
ಆದ್ರೆ ಈ ಹೆಣ್ಣು ಹಿಂದೆ ಗಂಡನ ಯಾವಾಗ್ಲೂ ಮುಸ್ಕ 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 ಒಯ್ತಾ ಇರ್ತದಲ್ಲ, ಹಂಗೆ ನೀನ್ ಯಾವಾಗ್ಲೂ ನನ್ ಹಿಂದೆನೆ ಬರ್ತಾ ಇರ್ತೀಯಲ್ಲ, ಯಾಕೆ?
ಲೇ ಬಂಗಾರಿ, ಕೋಳಿ ಇಂಚರ್ ಹುಂಜ ಎಂತ್ಕೆ ಓದೋದು, ಹಸಿನ ಇಂಚರ ಕೋಣ ಎಂತ್ಕೆ ಓದೋದು, ಕುರಿ ಇಂಚರ್ ಟಗರೆ ಎಂತ್ಕೆ ಓದೋದು,
ಅದೇ ಯಾಕೆ ಅಂತ ಹೇಳು.
ನಿಮ್ ಅಜ್ಜಿ ನೆಕ್ಕು ಕೊಯ್ತೀರ
ಏನ್ಲ ಆ ಡೈರೆಕ್ಟ್ ಮ್ಯಾಟ್ರಿಗೆ ಹೊಟ್ಟೋಗ್ಬಿಟ್ಲಲ್ಲ ನೀನು. ಆ? ಮತ್ತೆ ಈಗೇನು ನೋಡು.
ನೋಡು ನೋಡು, ನಿನ್ ಹೆಂಗ ಆಗ್ಬಿಟ್ಟಿದ್ಯ ಅಂತಂದ್ರೆ, ಇಲ್ಲ ಇತ್ತಾಗ ನಿಮ್ಮ ಅಪ್ಪ ಮಂಡ್ಯದಿಂದ ಆಚೆ ಕರ್ಕೊಲ್ಲ, ಇಲ್ಲ ಇತ್ತಾಗ ದೊಡ್ಡಿಂದ ಆಚೆ ಕರ್ಕೊಲ್ಲ, ಇಲ್ಲ ಇತ್ತಾಗ ಮದ್ದೂರಿಂದ ಆಚೆಗೂ ಕರ್ಕೊಲ್ಲ.
ಹ್ಮ್ ಹೆಂಗಾಗಿದ್ದೀನಿ? ಆ
ಎರಳಿ ಜಾತ್ರೆ ಜಾತ್ರೆಯಲ್ಲಿ ಪುರಿ ಉಂಡೆ ಕಡಲೆ ಪುರಿ, ದರ್ಶನಕೆರೆ ಜಾತ್ರೆಯಲ್ಲಿ ಪಾನಿಪುರಿ ಮಸಾಲೆ ಪುರಿ. ಏ ನಿಮ್ಮಪ್ಪ ಏನೇ ತೋರುದು, ಬಾರೆ ಈ ಮನ್ಮಥನ್ ಜೊತೆಲಿ ನಿನ್ಗೆ ಈ ಕೆಟ್ಟ ಪ್ರಪಂಚದಲ್ಲಿ ಸುಂದರವಾದ ಒಂದು ಲೋಕನೇ ತೋರ್ತೀನಿ. ಅದು ಬೇಡ ಅಂದ್ರೆ ಬಾ ನನ್ ಜೊತೆ ಮದ್ದೂರ್ ಅಡಿಗ ಸೋಟ್ಲಲ್ಲಿ ಪಿಜ್ಜಾ ಬರ್ಗರ್ ತಿನ್ನಿಸ್ತೀನಿ, ನಮ್ ಚೇತಿ ಬಿರಿಯಾನಿ ಡಾಬ್ದಲ್ಲಿ ಚಿಕನ್ ಲಾಲಿಪಾಪ್ ತಿನ್ನಿಸ್ತೀನಿ.
ಆ ಹ್ಮ್ ಆ ಅಬ್ಬಬ್ಬಾ, ಆಮೇಲೆ?
ಏನ್ ಬಾ ಚಿಕನ್ ಲಾಲಿಪಾಪ್.
ಅಯ್ಯ, ನೀನೇನ್ ಬಾಬಾ ಅಂತ ಕರಿತಾ ಇರ್ತೀಯ, ಆ ನಮ್ಮ ಅಪ್ಪಡ್ಡಿದನ್ ಗೊತ್ತಾದ್ರೆ ಒಡಿಯೋಕೆ ಬರ್ತಾನೆ ಕಲ್ಲ.
ಇದಕ್ಕೇನಾಗ್ಬಿಟ್ಟದೆ ಅಂದ್ರೆ ಅಂಗಡಿ ಕೆಂಚರ್ ಈರಣ್ಣರ ಅಂಗಡಿಲಿ ಒಂದ್ ರೂಪಾಯಿ ಲಾಲಿಪಾಪ ತಿಂದು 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 ಇದಕ್ಕೇನೂ ಗೊತ್ತಾಯ್ತಾ ಇಲ್ಲ.
ಹ್ಮ್ ಹ್ಮ್
ಚಿಕನ್ ಲಾಲಿಪಾಪ್ ಯಾವ್ದು, ಆ ಒಂದ್ ರೂಪಾಯಿ ಲಾಲಿಪಾಪ್ ಯಾವ್ದು ಏನೂ ಗೊತ್ತಾಯ್ತಲ್ಲ ಕಣ್ರೆ. ಏ ಬಂಗಾರ, ನಿನ್ಗೆ ಹಿಂಗೆಲ್ಲ ಹೇಳೋದು ಆಗುದ್ಲಾ?
ಆ ಮತ್ತೆ
ಕೊಡಿಲಿ ನಿಂದ
ನಂದ ಏನ್ಲ ಅದು?
ಮಂಗಿ ಬಾಕಿಯವ್ ಮಾತ್ರ ಅರ್ಥ ಆಗುದ್ಲ, ಇದು ಮಾತ್ರ ಅರ್ಥ ಆಗೋಯ್ತದ ಇವಳಿಗೆ.
ಅದೇ ಏನ್ ಕೊಡೋದು ಅಂತ ಕೇಳಿದೆ.
ಕೊಡು ನಿನ್ ಕೈಯ.
ಕೈಯ ಯಾಕೆ?
ಆ ಕೊಡಿಲಿ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ರೇ ಏನಾರ ಅನ್ನಿಸ್ತಾ ಇದ್ದೆ?
ನನಗ ಇಲ್ಲಪ್ಪ, ಏನು ಇಲ್ಲ.
ಹ್ಮ್ ನಿನ್ಗನ್ಸುದಿಲ್ಲ, ಏನ್ ನನಗ ಅನ್ನಿಸ್ಬಿಡ್ತೀರ?
ಓಹೋ,
ಏನ್ ಇವಳು ಹೇಳೋದು ಹೆಂಗೆ ಅಂದ್ರೆ ಇವಳಿಗೇನು ಅನ್ಸುದಿಲ್ಲ, ನನಗ್ ಮಾತ್ರ ಅನ್ನಿಸ್ಬಿಡ್ತದೆಲ್ಲ.
ನೀ ಏನು ಅನ್ನಿಸ್ತಿಲ್ಲ ಕಲ.
ಏನಾರು ಅನ್ನಿಸ್ತಾ ಇದ್ದೆ?
ಇಲ್ಲಪ್ಪ, ಏನು ಅನ್ನಿಸ್ತಾ ಇಲ್ಲ.
ನಾನು ಮುಡ್ತಾ ಇದ್ದೆ ನೋಡು, ನಾನು ಮುಡ್ತಾ ಇದ್ರೆ ನಮ್ ಗಂಡ ಇದ್ಲೆ ಸಾಕು ಅಂತಾವೆ, ನೀನ್ ಮಾತ್ರ ಏನು ಅಂತ ಇಲ್ವಲ್ಲ.
ಹ್ಮ್ ಆ ಈಗ ಕಲ ಏ ಇಲ್ಲ ಅಂತ ಹೇಳ, ಇಲ್ಲ ಕಲ ಅನ್ನಿಸ್ತಾ ಇಲ್ಲ.
ಏನೋ ಅನಿಸ್ತಾ ಇದ್ದೆ. ಏ ಅನಿಸ್ತಾ ಇಲ್ಲ, ಅನಿಸ್ತಾ ಇಲ್ಲ, ಅನಿಸ್ತಾ ಇಲ್ಲ. ಇದ್ಯಾವ್ದೋ ನಮ್ ಕಾಳೆಗೌಡ ಮಾವನು ಗೊಡ್ಡೆಮೆ ಇದ್ದಂಗ ಯಾಕಂದ್ರೆ ಚೋ ಇದ ಏನಿದ್ರು ನಮ್ ಕುಳ್ಳಪ್ಪನ ಎಮ್ಮೆ ಮಾಡ್ದಂಗೆ ಮಾಡ್ಬೇಕು. ಬಂಗಾರಿ, ಇದಕ್ಕೆ league quarter final semi final ಎಲ್ಲ ಆಗಲ್ಲ.
ಏನು?
ಇದು ಕಲ್ಲಿದ್ದಂಗದೆ. ಇದ ನನ್ನ ಉಳಿಯ ತಕಂಡು ಸರಿಯಾಗಿ ಕುಟ್ಟಿ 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 ಇದ ಒಂದ್ ಸಿಲೆ ಮಾಡ್ಬೇಕು ಕಣ್ರೆ. ಇದಕ್ಕೇನಿದ್ರು ನನ್ ಸ್ಟೈಲಲ್ಲಿ ಫೈನಲ್ಗೆ ಹೋಗಿ ಧೋನಿ ಹೊಡೆದ್ನಲ್ಲ ವಿಶ್ವಕಪ್ ಅಲ್ಲಿ ಸಿಕ್ಸ, ಇದಕ್ಕೇನಿದ್ರು ಹಂಗೆ ಹೊಡಿಬೇಕು. ಏಯ್ ಮುಚ್ಕೊಳ್ಳ ನಿನ್ನ ಬೇಡ.
ಏನ್ಲ ಅದೇನ್ಲ ಮುಚ್ಕೊಳ್ಳೋದು?
ಏಯ್ ಎಲ್ಲ ಗೊತ್ತಾಯ್ತದೆ, ಇದು ಮಾತ್ರ ಏನ?
ಹ ಅದೇನಂತ ಬಿಡ್ಸ್ ಹೇಳ್ಬಾರ್ದಾ?
ಅಯ್ಯೋ ನೀ ತಲ್ಕಂದ್ರೆ ದಪ್ಪವಲ್ಲ ಕಣವ, ನೀ ಸಣ್ಣದಾಗಿರು, ನೀನ್ ಕಣ್ಣು ಮುಚ್ಕೋವ.
ಕಣ್ಣ ಸರಿ ಆಯ್ತು.
ಹ್ಞೂ ಕಣವ.
ಅಲ್ಲ ಕಲ, ಕಣ್ಣು ಮುಚ್ಕೊ ಅಂತ ಹೇಳ್ತಾ ಇದೀಯಾ, ನೀನ್ ನೋಡ್ತಾ ಇದ್ರೆ ಮೊದ್ಲೇ ಒಳ್ಳೆ ರೊಚ್ಕೆದಿರೋ ನಂಗೆ ಆಡ್ತಾ ಇದೀಯಾ.
ಹ್ಮ್ ಅಯ್ಯೋ
ಇನ್ನೇನಾದ್ರೂ ನಾನ್ ಕಣ್ಣು ಮುಚ್ಕೊಬಿಟ್ರೆ ಇನ್ನೇನಾದ್ರೂ ಮಾಡ್ತೀಯೋ ಅಂತ ಭಯ ನನಗೆ.
ಬರೀ ಕೈಯಲ್ಲಿ ಮುಡ್ತದ್ಕೆ ಹಿಂಗ ಆಡ್ತಾ ಇದೆಯಲ್ಲ, ಇನ್ನೇನಾರ ಬ್ಯಾಡ್ವೆ?
ಬಿಡು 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 ಬಿಡ.
ಮುಚ್ಕೋ ನೀನು ಕಣ್ಣ ಮುಚ್ಕೋ, ನಾನೇನು ಮಾಡಲ್ಲ, ಮುಚ್ಕೋ.
ಹ ಹ್ಮ್ ಆಮೇಲೆ ಕಿರ್ಚ್ಬಿಡ್ತೀನಿ.
ನೋಡು ನೀನು ನೋಡು, ಮಾಡೋದ್ ಮಾಡ್ಬೋದು. ಎಷ್ಟ್ ಜನ ಇದದು, ಇವ್ರು ಮುಂಚೆ ನನಗೇ ಬೆವರ್ತಾ ಇದೆ, ಇನ್ನು ನಿನ್ಗೆ ಹೆಂಗವ್ವ?
ಅದಕ್ಕೆ ಹೇಳಿದ್ದು ಏನಾದ್ರೂ ಮಾಡಿದ್ರೆ ಕಿರ್ಚ್ಬಿಡ್ತೀನಿ.
ಇಲ್ಲಿ ಏನಾರ ಮಾಡಕ್ಕದ? ಅಯ್ಯೋ ಅಯ್ಯೋ ಅಯ್ಯೋ, ನಾನು ಯಾವತ್ತು ಕಿರ್ಚುವಂಗ್ ಮಾಡೋದೇ ಇಲ್ಲ ಕಣವ. ಮುಚ್ಕವ ನಿನ್ ಕಣ್ಣ.
ಏನ್ ಮಾಡಿಯಾ? ಆ ಹಂಗ ಆಡ್ಸ್ತಾರೆ ಮಗನೇ ನಿನಗ್ ಬಾ. ಹ್ಮ್ ಗೋವಿಂದ,
ನಾನು ಇನ್ನು ಏನು ಮಾಡ್ಲೇ ಇಲ್ಲ,
ಏನ್ ಮಾಡ್ತಿದ್ಯೋ ಗೋವಿಂದ?
ಇನ್ನು ಹಿಡಿಲೇ ಇಲ್ಲ. ಆಳಕ್ಕ ಅಲ್ಲಕ್ ತಟ್ಬಿಡ್ತಾ.
ಗೋವಿಂದ ಗೋವಿಂದ.
ಬಂಗಾರಿ ಇದು
ಹ
ಒಂದ್ ನಿಮಿಷ ಒಂದ್ ನಿಮಿಷ ಬಂಗಾರಿ, ಇಂಚರ್ ಮಾತ್ರ ಏನ್ ಹಳೆ ಫೈರ್ ಇಂಜಿನ್ ಬೆಂಕಿ ಬಂದಂಗ್ ಬರ್ತಾದೆ.
ಹ್ಮ್
ಮುಂದೆ ಇಷ್ಟೊಂದು ಕೋಲ್ಡ್ ಆಗದಲ್ಲ,
ಏನ್ಲ ಅದು ಕೋಡ್?
ಕೋಲ್ಡ್ ಅದಲ್ಲ ಹಾಕಿಲ್ಲ.
ಏನ್ಲ ಅದು ನಿನ್ ಕತೆ ನಿಂದು? ಆ
ಇರ್ಲಿ ಇರ್ಲಿ ಬಂಗಾರಿ, ತಪ್ಪು ನಿಂದಲ್ಲ, ಇದು ಇಮುದ್ ಎಫೆಕ್ಟು.
ಅಯ್ಯೋ ಲೋ, ಆ ಇನ್ ಯಾರ್ದು? ಹ ಏನಾಗಿದೆ
ಏನಾಗದೇನ್ರೆ, ನಾನು ಮೊದ್ಲೇ ಸೆವೆಂಟಿ ಫೈವ್ ಫಿಫ್ಟಿಲಿ ಬಿಸಿಲಿ ಇವನಿ, ಮುಂದೆಗಡೆ ನೋಡ್ರೆ ಕೈ ಬೆವ್ರ್ತಾರೆ.
ಗೊತ್ತಾಯ್ತೆ ಕಲ.
ಏನ್ ಮಾಡಿ ಎಲ್ಲಾರು ಇಲ್ಲ ಮಟ್ಟಿ ಅವ್ರು ಕೂತಿದ್ರೆ ಕೆರವ ತಕ ಬರ್ತಾರೆ, ಏನು ಮಾಡಕ್ ಆಗೋದ್ಲ, ಮೇಂಟೈನ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ನೀನು ಯಾಕೋ ಕಾಣಿ ನನ್ನ ಇದಾಗ ನೋಡ್ಕೊಂಡು ಬಾರಿ ಕೊಬ್ಬಾಡ್ತಾ ಇದೀಯ.
ಹ
ಇರ್ಲಿ, ಏನಾರ ಅನ್ನಿಸ್ತದ್ದ?
ಆ ಗೋವಿಂದ, ಈಗ ಹಿಡ್ಕೊಂಡಿದ್ಯಾ ಅಂದ್ಮೇಲೆ ಅನಿಸ್ತಾದೆ ಕಲ.
ಹ್ಮ್ ಹ್ಮ್ ಏನ್ ಅನ್ನಿಸ್ತಾ ಇದ್ದು?
ಕೈ ಬಿಟ್ರೆ ಹೇಳ್ತೀನಿ. ಸಾಕು ಬಿಡ್ಲ.
ಏಯ್, ಕೈ ಬಿಟ್ಬಿಟ್ರೆ ಜುಮ್ ಜುಮ್ ಅನ್ಬಿಡ್ತಾರೆ ಹೇಳ. ಜುಮ್ ಜುಮ್ ಅಂತಾರೆ.
ಲೋ, ನೀನ್ ಹಿಡ್ಕೊಂಡಾಗಿಂದನೂ ನನ್ಗೆ ಜುಮ್ ಜುಮ್ ಅಂತ ಐತೆ, ಅದು ಹೇಳಕ್ಕೆ ನೀನ್ ಬಿಡ್ತಾ ಇಲ್ವಲ್ಲ ನೀನು.
ಅಪ್ಪ, ಇದ ಏನು ಅಂತ ತಿಳ್ಕೊಬಿಟ್ಟಿದ. ಇದು ಮೂರ್ ಎಚ್ ಪಿ ಮೋಟ್ರ್ ಅಲ್ಲ ಇದು, ಇದು ಆರ್ ಎಚ್ ಪಿ ಮೋಟ್ರೆ. ಈ ಕಾವು ಮುಗಿಕ್ ಮುಂಚೆಗೆ ಆಡ್ಬಿಡ್ಬೇಕಂದ್ರೆ.